ಈಗ ಸರ್ದಾರ್ ವಲ್ಲಭಭಾಯಿ ಪಟೇಲರು ನ್ಯಾಯಾಲಯದಲ್ಲಿ ಅವರು ವಕೀಲರು ವಾದ ಮಾಡ್ತಾ ಇದ್ರಂತೆ. ಆಗ ಅವರಿಗೆ ಸುದ್ದಿ ಬರ್ತದೆ, ಟೆಲಿಗ್ರಾಮ್ ಬರ್ತದೆ ಅವರಿಗೆ. ಅದೇನು ಅಂದರೆ ಅವರ ಪತ್ನಿಯ ನಿಧನವಾಯಿತು ಅಂತ. ಅವರು ಚೀಟಿ ಮಡಿಸಿ ಜೇಬಲ್ಲಿ ಇಟ್ಕೊಂಡು ಮುಂದುವರಿಸ್ತಾರೆ. ಯಾಕೆಂದರೆ ಅವ್ರು ಹಾಗೆ ಎದ್ದು ಬಂದರೆ ಕಕ್ಷಿಗಾರನ ಪಾಡೇನು? ಹಾಗಾಗಿ ಅಂದರೆ ಈ ಕರ್ತವ್ಯ ಅಂತ ಮುಂದೆ ಬಂದಾಗ ಮತ್ತೆಲ್ಲ ಹೇಗೆ ಗೌಣ ಆಗ್ತದೆ ನೋಡಿ. ಆಮೇಲೆ ಮಾಡಲೇಬೇಕು, ಆಮೇಲೆ ಮತ್ತೆ ಕರ್ತವ್ಯ ಇದೆ ಪತ್ನಿಯ ಕುರಿತಾಗಿ, ಇಲ್ಲ ಅಂತಿಲ್ಲ. ಹಾಗಾಗಿ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಯಾಕೆ ಇದನ್ನು ನೆನಪು ಮಾಡ್ಕೊಂಡು ಅಂದರೆ, ಕರ್ತವ್ಯದ ಮುಂದೆ ಸುಖ ಅಲ್ಲ, ಕರ್ತವ್ಯದಿಂದ ಸುಖ, ಕರ್ತವ್ಯವನ್ನು ಬಿಟ್ಟು ಸುಖ ಅಲ್ಲ, ಕರ್ತವ್ಯವನ್ನು ಬಿಟ್ಟು ಸುಖ ಇಲ್ಲ. ಸುಖವನ್ನು ನಾವು ಹಾಳು ಮಾಡ್ಕೊಳ್ತೇವೆ ಕರ್ತವ್ಯವನ್ನು ಬಿಟ್ಟು. ಉದಾಹರಣೆ, ಓದುವ ವಿದ್ಯಾರ್ಥಿ ಓದೋದನ್ನು ಬಿಟ್ಟು ಮತ್ತೇನೋ ಮಾಡ್ತಾ ಇದ್ರೆ, ತಾತ್ಕಾಲಿಕ ಸುಖ ಅನುಭವಿಸ್ತಾ ಇದ್ರೆ ಅದು ಈಗ ಸುಖ ಅಂತ ಅನ್ನಿಸ್ಬಹುದು, ಮುಂದಕ್ಕೆ ಹೋಗಿ ದುಃಖವೇ ಅದು. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಬರದೇ ಇದ್ದಾಗ, ನಾವು ತೇರ್ಗಡೆ ಆಗದಿದ್ದಾಗ ಸುಖವೋ ದುಃಖವೋ ಅದು. ಆಲೋಚನೆ ಮಾಡಿದ್ವಿ. ಚಾಲಕ ವಾಹನ ಚಾಲನೆ ಮಾಡ್ತಾ ಇದ್ದಾನೆ ಅವನು. ಆ ಕರ್ತವ್ಯ ಬಿಟ್ಟು ಮತ್ತೆಲ್ಲ ಅವನ ಮನಸ್ಸು ಹೋದರೆ, ಅವನ ದೃಷ್ಟಿ ಗಮನ ಹೋದರೆ ಮುಂದಾಗುವುದೇನು? ಅನರ್ಥ ಅಲ್ವಾ ಅಂತ. ಹಾಗಾಗಿ ಕರ್ತವ್ಯ ಅಂತ ಬಂದಾಗ ಮತ್ತೆಲ್ಲವನ್ನೂ ಪಕ್ಕಕ್ಕಿಡಬೇಕು.